ಒಂದು ಆರೋಪ ಮಾಡ್ತಾ ಇದ್ದಾರೆ, ಜೆಡಿಎಸ್ ನ ಮೂರು ಜೆಡಿಎಸ್ ನ ಮೂವರು ಸದಸ್ಯರು ಕಾಂಗ್ರೆಸ್ ನ ಜನಪ್ರಿಯತೆ ನೋಡಿ ಹೋಗಿದಾರಂತೆ, ಕಾಂಗ್ರೆಸ್ ಇಂದ ನೀವು ಹೈಜಾಕ್ ಮಾಡಿದ್ರಂತೆ ಹೇಳ್ತಾ ಇದ್ದಾರೆ.
ಯಾರ ಅಧ್ಯಕ್ಷನ ಮಾಡಿದ್ವಲ್ಲ ಅವನ, ಆ ಮನುಷ್ಯನ ಅವತ್ತು ಅಧ್ಯಕ್ಷನ ಮಾಡಲಿಕ್ಕೆ ಯಾರೂ ತಯಾರಾಗಿರಲಿಲ್ಲ. ಕೊನೆಗೆ ಒಪ್ಪಿಗೆ ಕೊಟ್ಟಿದ್ದೆ. ಅಷ್ಟು ಜನ ಅಧ್ಯಕ್ಷರು, ಅಷ್ಟು ಜನ ನಗರಸಭೆ ಸದಸ್ಯರು ಗೆದ್ದಂಥವರು ಅಧ್ಯಕ್ಷನ ಮಾಡಿದಾಗ ಅವಧಿ ನಿರ್ಣಯ ಮಾಡಿದ್ರಲ್ಲ, ಅವಧಿ ನಿರ್ಣಯದ ಪ್ರಕಾರ ಏನಾದರೂ ನಡ್ಕೊಂಡ್ರ? ಅದು ನಡ್ಕೊಳ್ಳಿಲ್ಲ. ಕಳೆದ ಲೋಕಸಭೆ ಚುನಾವಣೆಯಲ್ಲೂ ಯಾವ ರೀತಿ ನಡ್ಕೊಂಡಿದ್ದಾರೆ ಗೊತ್ತಿದೆ. ಅಲ್ಲಿಂದ ವ್ಯಾಪಾರ ಶುರು ಮಾಡಿದ್ರಲ್ಲ, ಆದ್ದರಿಂದ ಇಲ್ಲಿ ಅವರ ಏನು ದೊಡ್ಡ ಸಾಧನೆ, ಈ ಕಳೆದ ಹದಿನೈದು ತಿಂಗಳಲ್ಲಿ ದೊಡ್ಡ ಸಾಧನೆ ಮಾಡಿ ಅದನ್ನು ನೋಡಿ ಮೆಚ್ಕೊಂಡು ಹೋಗಿದ್ದಾರಲ್ವಾ ಅಲ್ವಾ ನೀವು ಹೇಳೋದು ಅವರೆಲ್ಲ ಲೆಕ್ಕ ಅಲ್ಲಿ.
ಅವ್ರು ಹೇಳಕತ್ತಾರೆ.
ಮತ್ತಾಗಿದೆ ಇಲ್ಲಿ ಇನ್ನೂ ವ್ಯಾಪಾರ ನಡೆಸ್ತಾ ಇದ್ದಾರಲ್ಲ, ಅದೇನೋ ನೂರು ಕೋಟಿ ಆಫರ್ ಕೊಟ್ರಂತಲ್ಲ ಅವರಿಗೆ. ಇಲ್ಲೂ ನೋಡಿದೆ ಮೇಲ್ಗಡೆ ಕೂತ್ಕೊಂಡು ಕೈ ಬೆರಳಲ್ಲೇ ಸನ್ನೆ ಸನ್ನೆ ಲೆಕ್ಕಾಚಾರ ಇದೇನಪ್ಪ ಬಿತ್ತಲ್ಲ,
ಅಂದ್ರೆ ಬೆರಳಲ್ಲಿ ಏನು ಏನರ್ಥ ಸರ್ ಅದು?
ಬೆರಳಲ್ಲಿ ಕೇಳಬೇಕು ಅವ್ರನ್ನೇ, ಅದು ಯಾವ ಸ್ಟೈಲಪ್ಪ ಅದು ಅಂತ, ಸಿನಿಮಾ ಸ್ಟೈಲು ಯಾವ ಸ್ಟೈಲು ಅಂತ ಅವರೇ ಹೇಳ್ಬೇಕಪ್ಪ.
ಅಂದ್ರೆ ಹಣ ಅಲ್ಲಲ್ಲ, ಹಣನ ಇದು ಅಧಿಕಾರನ ಅಂತ ಹೇಳಿ.
ಅದು ಯಾವ್ದು ಹೇಳಿದ್ರು ಅನ್ನೋದು ಅವರೇ ಹೇಳ್ಬೇಕು. ಆ ಸನ್ನೆ ಏನು ಕೊಡ್ತಾಯಿದ್ರು, ಆ ಸನ್ನೆ ಏನು ಸನ್ನೆ ಅದರ ಅರ್ಥ ಅನ್ನೋದನ್ನು ಗೂಢಾರ್ಥ ಅವರೇ ಹೇಳ್ಬೇಕು.
ಮತ್ತೊಂದು ಗಂಭೀರವಾದ ಕುಟುಂಬದ ಸದಸ್ಯರನ್ನು ಕೂಡ ಮಾತಾಡಕ್ ಬಿಡ್ಲಿಲ್ಲ, ಒಳ ಕರ್ಕೊಂಬಂದ್ರಿ ತಾವೇ
ಯಾರು ಯಾರು ಯಾವ ಸದಸ್ಯರನ್ನ ಮಹಾದೇವ್ ಇಲ್ಲೇ ಇದ್ದಾರಲ್ಲ, ಅವರೇನು ಅವರು ಪಕ್ಷದ ನಿಷ್ಠಾವಂತ ಪಕ್ಷದ ನಿಷ್ಠಾವಂತ ನಗರಸಭೆ ಸದಸ್ಯರು, ಪಕ್ಷದ ನಿಷ್ಠಾವಂತ ಸದಸ್ಯರು. ಇವತ್ತು ವೈಸ್ ಪ್ರೆಸಿಡೆಂಟ್ ಚುನಾವಣೆಗೂ ಅವರೇ ಸಹ ಮುಕ್ತವಾಗಿ ನನಗೆ ಪಕ್ಷ ಮುಖ್ಯ, ಇವತ್ತು ಎರಡು ಸ್ಥಾನ ನಾವು ಗೆಲ್ಲೇಬೇಕು ಅಂತೇಳಿ ಇವತ್ತು ಅವರ ನಿರ್ಣಯ ಇದೆಯಲ್ಲ, ನಾನು ಎಂದೂ ಮರೀಲಿಕ್ಕಾಗೋದಿಲ್ಲ. ಅವ್ರ ಮೇಲೆ ಏನೇನು ಒತ್ತಡ ಇತ್ತು ಅನ್ನೋದು ಗೊತ್ತು ನನಗೆ. ಈಗ ಇವ್ರು ಹೇಳ್ತಕ್ಕಂಥದ್ದು ಅವ್ರ ಕುಟುಂಬದ ಸದಸ್ಯರುಗಳನ್ನು ಮಾತಾಡಿಸ್ಲಿಕ್ಕೆ ಬಿಡಲಿಲ್ಲ ಅಂತ ಏನು ಹೇಳ್ತಾರೆ, ನೀವು ಕುಟುಂಬದ ಸದಸ್ಯರನ್ನು ಬ್ಲ್ಯಾಕ್ ಮೇಲ್ ಮಾಡ್ಕೊಂಡು ಮೆಂಬರ್ಗಳನ್ನು ಏನಾದರೂ ಮಾಡಿ ವಶಪಡಿಸ್ಕೋಬೇಕು ಅಂತ ಹೊರಟಿದ್ರು. ಇನ್ಯಾವ ಕಾರಣಕ್ಕೆ ಕುಟುಂಬದ ಸದಸ್ಯರನ್ನ ಹಿಡ್ಕೊಂಡಿದ್ದೀರಿ ಹೋಗಿ? ಮಾಧವಣ್ಣ ಇಲ್ಲೇ ಇಲ್ವಾ? ಅವ್ರಿಗಿವತ್ತು ಭಾಳ ಜನ ನಗರಸಭಾ ಸದಸ್ಯ ಉಪಾಧ್ಯಕ್ಷರಾಗಿ ಮಾಡಬೇಕು ಅನ್ನೋದು ಭಾಳ ಜನದ ಅಭಿಪ್ರಾಯ ಇತ್ತು. ಸ್ವಲ್ಪ ಸಣ್ಣ ಪುಟ್ಟ ಒಂದು ಸಮಸ್ಯೆಗಳಿಗೆ ನನಗೆ ಅದರ ಅವಶ್ಯಕತೆ ಇಲ್ಲ, ನಾನು ಪಕ್ಷದ ನಿಷ್ಠಾವಂತ, ನಾನು ನೀವಿವತ್ತು ಮತ ಹಾಕ್ಲಿಕ್ಕೆ ನೀವು ಸಹ ಬಂದಿದ್ದೀರಿ, ಸಮಸ್ಯೆಗಳಾಗಬಾರದು ಅಂತಕ್ಕಂಥ ತೀರ್ಮಾನವನ್ನು ಅವರೇ ಘೋಷಣೆ ಮಾಡಿದಂಥದ್ದು ಇವತ್ತು. ಅದರಿಂದ ಇಲ್ಲಿ ಯಾರನ್ನು ಭಯ ಬೀಳಿಸ್ತಕ್ಕಂಥದ್ದು, ಏನೋ ಯಾರನ್ನೋ ಹೈಜಾಕ್ ಮಾಡ್ಕೊಂಡು ಕರ್ಕೊಂಡು ಓಟ್ ಹಾಕ್ಸ್ತಕ್ಕಂಥ ಕೆಲಸ ಆಗಲಿಲ್ಲ. ಅವ್ರು ಮಾಡಬಾರ್ದು ಅಂತಲೇ ನಾನಿವತ್ತು ಬಂದಂಥದ್ದು ಇವತ್ತಿನ ಈ ಒಂದು ಮತದಾನದಲ್ಲಿ ಭಾಗವಹಿಸಿರೋದು.